ಕಂಪ್ಲೇಂಟ್ ಕೊಡುವಾಗ ನಿನ್ನ ಕೇಸ್ ಇದು ನಿಲ್ಲುವುದಿಲ್ಲಪ್ಪ, ನೀನು ಯಾಕೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ರೆ, ಒಬ್ಬ ಅಕ್ಯೂಸ್ಡ್ ಪೊಲೀಸ್ ಸ್ಟೇಷನ್ಗೆ ಬರಬೇಕಾದ್ರೆ ಅಥವಾ ಖಂಡಿತ ಕೇಸಲ್ಲಿ ಇನ್ವೆಸ್ಟಿಗೇಷನ್ ಚೆನ್ನಾಗಿರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಬೇಕಾಗಿ ಟ್ರೈನಿಂಗ್ ಇದೆ, ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗೋದಿಲ್ಲ, ನಾನು ಮಾತಾಡಿದ್ದೇನೆ. ಯಾವ ಇನ್ವೆಸ್ಟಿಗೇಷನ್ ಮಾಡಿದ್ರು, ಯಾವ ಕಾನೂನಿನ ಪರಿಣಿತಿ ಪಡೆದ್ರು, ಯಾವ ಕೇಸ್ ಹಾಕಿದ್ರು ಸಾರ್ಥಕ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಗೊತ್ತಿದೆ, ಪನಿಷ್ಮೆಂಟ್ ಅಲ್ಲಿ 4 ವಿಧ. ಒಂದು ಅವನಿಗೆ ಕಲಿಸಲಿಕ್ಕೆ, ನೀನು ಇಂಥದ್ದು ಮಾಡಿ ನಿನಗೆ ತೊಂದರೆ ಇದೆ ಅಂತ. ಮತ್ತೊಂದು ಪ್ರಿವೆನ್ಷನ್. ಕಾನೂನು ಪೊಲೀಸರಿಗೆ ಗೊತ್ತು, SP ಅವರಿಗೆ ಯಾವ ಕಾನೂನು ಮಾಡುವಾಗ ಕಾನೂನು ಮತ್ತು ಸುವ್ಯವಸ್ಥೆ ಅಂತ ಹೇಳ್ತಾರೆ. ಯಾಕಂದ್ರೆ ಕಾನೂನು ಸರಿಯಾಗಿದ್ರೆ ವ್ಯವಸ್ಥೆ ಸರಿ ಇರ್ತದೆ ಅಂತ. ಕಾನೂನೇ ನಾವು ಸರಿ ಪಾಲನೆ ಮಾಡಲಿದ್ರೆ ಸುವ್ಯವಸ್ಥೆ ಅಲ್ಲ, ಅವ್ಯವಸ್ಥೆ ಬರ್ತದೆ. ಅಲ್ಟಿಮೇಟ್ಲಿ ನಮ್ಮೆಲ್ಲರ ಏಮು, ನಮ್ಮೆಲ್ಲರ ಗುರಿ ಸಮಾಜ ಸರಿಯಾಗಿರ್ಬೇಕು ಅಂತ ಹೇಳಿದ್ರೆ. ಯಾಕಂದ್ರೆ ನಾವು ಕೂಡ ಸಮಾಜದ ಅಂಗ. ನಾನು ಒಬ್ಬ ಸರಿಯಾಗಿದ್ರೆ ಸಾಕು, ಎಲ್ಲರೂ. ನಾನು ಇದು ಕಾನೂನು ಓದಿದ್ದೇನೆ ಅಂತಲ್ಲ, ಜಡ್ಜಾಗಿ ಕೂಡ ಹೇಳ್ತಾ ಇದ್ದೇನೆ, ಕಾನೂನಿಂದಲೇ ಓದಿ ನಿಮಗೆ ಈಗ ಇರುವಂಥ ಈಗಿನಂತೂ ನಿಮ್ಗೆ ಗೊತ್ತಿದೆ, ಅಕ್ಯೂಸ್ಡ್ಗಳು ಕೂಡ 3 3 LLM ಮಾಡಿದವರೇ ಇದ್ದಾರೆ, PhD ಮಾಡಿದವರು ಇದ್ದಾರೆ. ಅಂದ್ರೆ ಅವ್ರಿಗೆ ಕಾನೂನು ಅರ್ಥ ಆಗಲಿಲ್ಲ ಅಂತ ಅರ್ಥನಾ? ಅಲ್ಲ, ಬಟ್ ಅವರು ಶಿಕ್ಷಣ ಮಾತ್ರ ಪಡೆದಿದ್ದಾರೆ, ವಿದ್ಯೆ ಇನ್ನೂ ಅವರಿಗೆ ಬಂದಿಲ್ಲ. ನೀವು ಎಷ್ಟರ ತನಕ ನೀವು ವಿದ್ಯಾವಂತರಾಗಿರುವುದಿಲ್ವೋ ಅಲ್ಲಿ ತನಕ ಸಮಾಜ ಖಂಡಿತ ಸಾಧ್ಯ ಇಲ್ಲ. ನಮ್ಮನ್ನು ಪಬ್ಲಿಕ್ ಟ್ರಸ್ಟ್ ಅಂತ ಹೇಳ್ತಾರೆ, ನಾವೆಲ್ಲ ನಿಮ್ಮನ್ನು ಸೇರಿಸಿ ಆ ಟ್ರಸ್ಟ್ ಉಳಿಬೇಕಾದ್ರೆ ನಾವು ಆ ಥರ ನಂಬಿಕೆಯಲ್ಲಿ ಕೆಲಸ ಮಾಡಲಿಕ್ಕೆ ಕಲಿಬೇಕು. ನಾನು ಎವಿಡೆನ್ಸ್ ಆ್ಯಕ್ಟಿಗೆ ಕಮೆಂಟ್ಸ್ ಮಾಡಿ ಎವಿಡೆನ್ಸ್ ರೆಫರ್ ಮಾಡುವಾಗ ಹೇಳಿದೆ, ಎರಡೇ ಫ್ಯಾಕ್ಟ್ ಇರೋದು, ಸರಿಯಾಗಿ ಒಂದು ಕೇಸಿನ ಇಂಗ್ರೀಡಿಯೆಂಟ್ಸಿಗೆ ಯಾವುದೆಲ್ಲ ಫ್ಯಾಕ್ಟ್ಸ್ ಬೇಕು ಅಂತ ಹೇಳುವಂಥದ್ದು ಬೇಕು. PC act ಅಂತ ಸ್ಪೆಷಲ್ ಆ್ಯಕ್ಟ್. ಕೆಲವು ಸಲ ಡಾಕ್ಯುಮೆಂಟ್ ಮೇಲೇನೆ ಕೇಸ್ ಉಳಿಯುವಂಥದ್ದು ಇದೆ. ಈಗಂತೂ ನಿಮ್ಗೆ ಗೊತ್ತಿದೆ, ಎಲೆಕ್ಟ್ರಾನಿಕ್ ಡಾಕ್ಯುಮೆಂಟ್ಸ್, ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಅಂತ ಹೇಳ್ತಾರೆ. ಬಟ್ 65B certificate ಯಾರೋ ಒಬ್ಬ ದಾರಿ ಸಾದಿ ದಾರಿ ಇದರಲ್ಲೇ ಹೋಗಿ ಫೋಟೋ ತೆಗೆದ, ಅದರ ಮೊಬೈಲ್ ಇತ್ತು, ಅದರಲ್ಲಿ ನಾವು ಪ್ರಿಂಟ್ ಮಾಡಿದ್ದೇವೆ, ಫೋಟೋ ಇತ್ತು ಅಂತ ಹೇಳಿದ್ರೆ ಯಾವ ಕಾನೂನು ಕೂಡ ಅದನ್ನು ಪರಿಗಣಿಸುವುದಿಲ್ಲ. ಅದನ್ನು ಪರಿಗಣಿಸಬೇಕಾದ್ರೆ ಏನು ಕಂಡೀಷನ್ಸ್ ಅಂತ ಇದೆ, ಅದನ್ನು ತಿಳ್ಕೊಳ್ಬೇಕು. ಕಾನೂನುಬದ್ಧವಾಗಿ ಎವಿಡೆನ್ಸನ್ನು ಅಪ್ರಿಷಿಯೇಟ್ ಮಾಡಲಿಕ್ಕೆ ಏನೆಲ್ಲ ದಾರಿ ಇದೆ, ಆ ಅಫೆನ್ಸಿನ ಇಂಗ್ರೀಡಿಯೆಂಟ್ಸ್ ಅದು ಕವರ್ ಆಗಿದೆ ಅಂತ ಹೇಳುವಂಥದ್ದು ಮುಖ್ಯವಾಗಿ ಇವರಿಗೆ ಏನು ಇನ್ವೆಸ್ಟಿಗೇಷನ್ ಆಫೀಸರ್ಸ್ಗೆ ಗೊತ್ತಿರಬೇಕು. ಇನ್ನೊಂದು ನಾನು ಬೇಸರದಲ್ಲಿ ಹೇಳ್ತಾ ಇದ್ದೇನೆ, ಇದಂತಲ್ಲ, ನಮಗೆ ಕೆಲವರು ಹೇಳ್ತಾರೆ ನಮಗೆ ಸಮಯ ಇಲ್ಲ ಹಾಗಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಖಂಡಿತ ಅಲ್ಲ ಅಂತ ಹೇಳೋದಿಲ್ಲ. ಬಟ್ ನಾವು ಪೊಲೀಸ್ ಆಫೀಸರ್ ಆಗಿ ಆಗಲಿ, ಜಡ್ಜ್ ಆಗಿ ಆಗಲಿ, ನಾವು ಫಸ್ಟಿಗೆ ಬಂದಿದ್ದು ನಮ್ಮ ಕೆಲಸ ಮಾಡಲಿಕ್ಕೆ. ಆ ಕೆಲಸ ಮಾಡಲಿಕ್ಕೆ ಸರಿಯಾಗಿ ಗೊತ್ತಿರಬೇಕು. ಯಾರೋ ಒಬ್ಬ ರೈಟರನ್ನು ಸ್ಟೇಷನಲ್ಲಿಟ್ಟು ಅವನಿಗೆ 10th ಆಗಿರುವುದಿಲ್ಲ, ಅವ ಕೆಲವು ಸಲ PUC ಆಗಿರುವುದಿಲ್ಲ, ಅವನ ಹತ್ರ ಸ್ಟೇಟ್ಮೆಂಟ್ ಬರೆಯಿಸುವುದು ಮಕ್ಕಿಕ ಮಕ್ಕಿ ಒಂದೇ ಥರ ಕಾಪಿ ಮಾಡೋದು, ಕೆಲವು ಸಲ ಅಡ್ರೆಸ್ ಕೂಡ ಚೇಂಜ್ ಇಲ್ಲ. ಈವನ್ CBI ಕೋರ್ಟಲ್ಲಿ ಪೊಲೀಸರದ್ದು ನಾನು ಕಮೆಂಟ್ ಮಾಡ್ಲಿಕ್ಕೆ ಹೋಗುದಿಲ್ಲ, ಇದು ಕಾರ್ಯಕ್ರಮ ಅಲ್ಲ, ಇದು ಲೋಕಾಯುಕ್ತ ಕಾರ್ಯಕ್ರಮ ಆಗೋದು ನಾನು ಹೇಳ್ತೇನೆ. CBI ಕೋರ್ಟಲ್ಲಿ ಹೊರಗಿನವರಿಗೆ CBI investigation ಅಂದರೆ ತುಂಬ, ನಾನು ಸೌತ್ ಇಂಡಿಯಾ ಲೆವೆಲಲ್ಲಿ IGP AGP ಅವರ ಜೊತೆ ಮಾತಾಡಿದ್ದೇನೆ. ಆ ಲೆವೆಲಲ್ಲಿ ಯಾವ ಸೆಕ್ಷನ್ ಹಾಕಬೇಕು ಅಂತಿಲ್ಲ. ಆದರೆ ಕಂಪ್ಲೇಂಟ್ ರಿಸೀವ್ ಮಾಡೋ ಮೊದಲು, ಈಗಂತೂ ನಿಮ್ಗೆ ಗೊತ್ತಿದೆ, ನಾನು ರವಿಕಾಂತ್ ಸಾಹೇಬ್ರ ಹತ್ರ ಮಾತಾಡುವಾಗ ಹೇಳ್ತಿದ್ದೆ, ಕೆಲವು ಕೇಸಲ್ಲಿ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಮಾಡಿ ಅಂತಲೂ ಇದೆ. ಯಾಕಂದ್ರೆ ಕಂಪ್ಲೇಂಟಲ್ಲಿ ಹೇಳಿದಂಥ ವಿಷಯಗಳಲ್ಲಿ ಸತ್ವ ಇದೆಯಾ, ಅದು ಕೇಸ್ ರಿಜಿಸ್ಟರ್ ಮಾಡುವಷ್ಟು ಬೇಕಾ ಅಂತ ಹೇಳುವಂಥದ್ದು ಕೂಡ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಹೇಳುವಂಥದ್ದು ಅದು ಬೇಕು. ಅಲ್ಲಿ ಸತ್ವ ಇದೆ ಅಂತ ಬೇಕಾದರೆ ಆ ಸತ್ವ ಎಲ್ಲಿ ಇದೆ ಅಂತ ನಮಗೆ ಬೇಕು. ಅದು ಇರುವುದೇ ಸಬ್ಸ್ಟೆನ್ಷಿಯಲ್ ಅದು. ಈಗ PC act ಆದರೆ ನೀವು ಕೇಸ್ ಹಾಕಿದ ಕೂಡಲೇ ಸೆಕ್ಷನ್ 7ರಲ್ಲಿ, ಸೆಕ್ಷನ್ 8ರಲ್ಲಿ, ಸೆಕ್ಷನ್ 9 ಅಥವಾ 13ರಲ್ಲಿ ಅಫೆನ್ಸ್ ಇದೆ ಅಂತ ಹೇಳಬೇಕಾದ್ರೆ ಆ ಅಫೆನ್ಸ್ ಆ ಸೆಕ್ಷನಲ್ಲಿ ಏನು ಇಂಗ್ರೀಡಿಯೆಂಟ್ಸ್ ಇದೆ ಅಂತ ಹೇಳೋದು ತಿಳ್ಕೊಳ್ಬೇಕು. ಅಷ್ಟು ಮಾತ್ರ ಅಲ್ಲ, ಆ ಅಫೆನ್ಸಿನ ಇಂಗ್ರೀಡಿಯೆಂಟ್ಸನ್ನು ಪ್ರೂವ್ ಮಾಡಲಿಕ್ಕೆ ಯಾವುದು ಫ್ಯಾಕ್ಟ್ ಬೇಕು, ಯಾವುದು ರಿಲೆವೆಂಟ್ ಫ್ಯಾಕ್ಟ್ ಬೇಕು, ಅದರ್ವೈಸ್ ರಿಲೆವೆಂಟ್ ಫ್ಯಾಕ್ಟ್ ಯಾವುದು ಬೇಕು ಅಂತ ಹೇಳುವಂಥದ್ದು ಕೂಡ ನಾವು ತಿಳ್ಕೊಳ್ಬೇಕು. ಅದಕ್ಕೆ section 27 of the Evidence Act recovery ಹೇಗೆ ಅಥವಾ ಯಾವ ಡಾಕ್ಯುಮೆಂಟಿಗೆ ಎವಿಡೆನ್ಸರಿ ವ್ಯಾಲ್ಯೂ ಇದೆ ಅಂತ ಹೇಳುವಂಥದ್ದು ಇನ್ವೆಸ್ಟಿಗೇಷನ್ ಆಫೀಸರ್ಸ್ ತಿಳಿದುಕೊಳ್ಳದೇ ಇದ್ದರೆ ಖಂಡಿತ ಅವನಿಗೆ ಚಾರ್ಜ್ ಶೀಟ್ ರೆಡಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಹೇಳೋದು ಚಾರ್ಜ್ ಶೀಟಲ್ಲಿ ಹಾಕೋದು, it is the report of the, ನೀವು ಅದನ್ನು ಚಾರ್ಜ್ ಶೀಟ್ ಅಂತ ನಾವು ಹೇಳ್ತೇವೆ, actually it is a final report of the IO. ಅಂದರೆ it is his opinion ಅಥವಾ ಹರ್ ಒಪಿನಿಯನ್. ಇನ್ವೆಸ್ಟಿಗೇಷನಲ್ಲಿ ನಾವು ಇಷ್ಟು ಮಾಡಿದ್ದೇವೆ, ಇದು ಇಷ್ಟು ಮೆಟೀರಿಯಲ್ ಇದೆ, ಈ ಪೇಪರ್ ಇದರ ಮೇಲೆ ಎವಿಡೆನ್ಸ್ ಮಾಡಿ ಅಂತ ಹೇಳೋದಕ್ಕೆ ಅಷ್ಟು ಇಂಗ್ರೀಡಿಯೆಂಟ್ಸ್ ಇದೆ ಅಂತ ಹೇಳುವಂಥ ರಿಪೋರ್ಟ್ ಅದು. ಆ ಇಂಗ್ರೀಡಿಯೆಂಟ್ಸ್ ಇದೆ ಅಂತ ಹೇಳಬೇಕಾದ್ರೆ, ಆ ರಿಪೋರ್ಟ್ ಸರಿ ಇರಬೇಕಾದ್ರೆ ಕಾನೂನು ಸರಿಯಾಗಿ ಅಧಿಕಾರಿಗಳು, ವಿಚಾರಣಾಧಿಕಾರಿಗಳು, ಐಒಗಳು ಖಂಡಿತ ತಿಳ್ಕೊಳ್ಬೇಕು. ಅದು ಯಾವಾಗ ಐಒಗಳು ಸರಿಯಾಗಿ ಕೆಲಸ ಮಾಡ್ತಾರೆ, ಅದರ ಕೆಳಗಿರುವ ಎಲ್ಲರೂ, ನೀವು ಮನೆಯಲ್ಲಿ ಯಜಮಾನ ಸರಿ ಇದ್ದರೆ ಮನೆಯೆಲ್ಲ ಸರಿ ಇರ್ತದೆ. ಯಾರೋ ಮನೆಯ ಒಬ್ಬರನ್ನು ಸರಿ ಮಾಡಿ ಯಜಮಾನನ ಸರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ನಾನು ಎಲ್ಲ ಡಿಪಾರ್ಟ್ಮೆಂಟಿನ ಹೆಡ್ಗಳಿಗೆ ನನ್ನ ರಿಕ್ವೆಸ್ಟ್ ಅಷ್ಟೇ, ಕಾನೂನುಬದ್ಧವಾಗಿ ಯಾವುದು ಇದೆ ಅದನ್ನು ತಿಳ್ಕೊಂಡು ಕೆಲಸ ಮಾಡುವಂಥ ಅಭ್ಯಾಸ ಮಾಡಿಕೊಳ್ಳಿ. ಇಂಥ ವರ್ಷಕ್ಕೊಂದಲ್ಲ, ಆಗಾಗ ಇಂಥ ರಿಫ್ರೆಷರ್ ಕೋರ್ಸ್ ಥರ ಮಾಡಲೇಬೇಕು. ಅದು ನಮಗೂ ಇದೆ, ಎಲ್ರಿಗೂ ಇದೆ. IAS ಆಫೀಸರ್ಸಿಗೂ ಆದ ಕೂಡಲೇ ಟ್ರೈನಿಂಗ್ ಮಾಡ್ತಾರೆ ಒಂದು ಕಡೆ, ಆದ ಕೂಡಲೇ ಮತ್ತೆ ಪ್ರತಿ ಸಲ ನಿಮಗೆ ಹೊಸ ಹೊಸ ಕಾನೂನುಗಳು ಅಥವಾ ಹೊಸ ಹೊಸ ವಿಷಯಗಳು ಬರುವಾಗ ಟ್ರೈನಿಂಗ್ ಮಾಡ್ತಾ ಇರ್ತಾರೆ. ಅಂಥ ಟ್ರೈನಿಂಗ್ಗಳನ್ನು ಕೂಡ ಮಾಡಬೇಕು. ಆಗ ನಿಮಗೂ ಹೊಸ ವಿಷಯಗಳು ಗೊತ್ತಾಗ್ತದೆ. ಮತ್ತು ಲೋಕಾಯುಕ್ತ ಕೇಸಲ್ಲಿ ಅಂದರೆ ಅದು ಸ್ಪೆಷಲ್ ಕೇಸೇ. ಸ್ಪೆಷಲ್ ಕೇಸ್ ಆದರೆ ನಂಬರ್ ಕೊಡೋದು special, court special, investigation special. ಹಾಗಂದರೆ ಆರ್ಡಿನರಿಗಿಂತ ಅದು ಬೇರೆ ಅಂತ ನೀವು ತಿಳ್ಕೊಂಡಿರ್ಬೇಕು.
ಆ ಥರ ಸಾಮಾನ್ಯ ಪೊಲೀಸರು ಮಾಡುವಂಥ ಅವರಿಗೂ ಅಷ್ಟೇ ಇದಿದೆ, ಅವರಿಗೂ IPC ಇದೇ ಆಗೋದು. ಬಟ್ ನಮ್ಮನ್ನು ಸ್ಪೆಷಲ್ ಅಂತ ಹೇಳಬೇಕಾದ್ರೆ, ಸ್ಪೆಷಲ್ ಆ್ಯಕ್ಟ್ ಅಂತ ಹೇಳಬೇಕಾದ್ರೆ ಅವರಿಗಿಂತ ನಾವು ಸ್ಪೆಷಲ್, ಅದನ್ನು ಸ್ಪೆಷಲಾಗಿ ನಾವು ಮಾಡ್ತೇವೆ ಅಂತ ಹೇಳುವಂಥ ಗುಣ ಬೇಕು, ಅರಿವು ಬೇಕು. ಈ ಥರ ಇದ್ದರೆ ಇಂಥ ಕಾರ್ಯಕ್ರಮಗಳು ಖಂಡಿತ ಸಾರ್ಥಕತೆಯನ್ನು ಪಡೀತದೆ ಅಂತ ನಂಬಿಕೆ ನನಗಿದೆ. ಇವತ್ತು ಕಾರ್ಯಕ್ರಮಕ್ಕೆ ಕರೆದು ಉದ್ಘಾಟನೆ ಮಾಡಿಸಿ ಎರಡು
ಪ್ರಕಾರ ನಮ್ಮಲ್ಲಿ ಅಂದ್ರೆ ಮನುಷ್ಯನಾಗಿ ಹುಟ್ಟಿದ ಮೇಲೆ ನಾವು ಏನು ಶಿಲಾಯುಗದಲ್ಲಿ ಜನ ಬದುಕ್ತಾ ಇದ್ರು ಅಂದ್ರೆ ಏನು ಹೊಟ್ಟೆಗಾಗಿ, ಈಗ ಪ್ರಾಣಿ ಪಕ್ಷಿಗಳು ಏನ್ ಮಾಡ್ತಾ ಇದೆ ಹೊಟ್ಟೆಗಾಗಿ ಅವು ಬದುಕನ್ನ, ಅಂದ್ರೆ ನಾವು ಮನುಷ್ಯರಾಗಿದ್ದಾಗ ಆದಿ ಮಾನವರು ಸೊ ಇದ್ದಾಗ ಹೊಟ್ಟೆಗೋಸ್ಕರ ಅಂದ್ರೆ ನಾಳೆ ಏನ್ ತಿನ್ಬೇಕು, ಯಾವ್ದನ್ನ ತಿನ್ಬೇಕು ಅಂತಂದ್ಬಿಟ್ಟು ಬರೀ ಹಸಿ ಮಾಂಸವನ್ನ ತಿಂತಾ ಇದ್ರು, ತಮ್ಗೆ ಗೊತ್ತಿದೆ. ಆನಂತರ ಹಸಿ ಮಾಂಸವನ್ನ ಮನುಷ್ಯ ಬೆಂಕಿ ಕಂಡಿಡ್ದ, ಬೆಂಕಿಯಲ್ಲಿ ಬೇಯಿಸಿದ್ರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಅದು ಕಂಡಿಡ್ದ. ಆಮೇಲೆ ವ್ಯವಸಾಯ ಮಾಡಕ್ಕೆ ಪ್ರಾರಂಭ ಮಾಡ್ದ, ಕಬ್ಬಿಣ ಕಂಡಿಡ್ದ, ಅದರಿಂದ ಏನೇನು ಅಂತಂದ್ಬಿಟ್ಟು ಚಕ್ರ ಕಂಡಿಡ್ದ. ಚಕ್ರ ಕಂಡಿಡಿದ್ಮೇಲೆ ಸಾರಿಗೆ ಸಂಪರ್ಕ, ಇವೆಲ್ಲ ನೋಡಿದಿವಲ್ಲ ನಮ್ಮ ಪುರಾತನ ಇತಿಹಾಸದ ಒಂದು ಭಾಗ, ಹೇಗೆ ಮನುಷ್ಯ ನಾಗರಿಕನಾಗಿ ಬಂದ ಅಂತಂದ್ಬಿಟ್ಟು, ಆದಿಮಾನವನಾಗಿದ್ದನು ಹೇಗೆ ನಾಗರಿಕನಾದ ಅಂತಂದ್ಬಿಟ್ಟು ನೀವು ಓದಿದ್ದೀರಾ. ಅವಾಗ ಏನಿತ್ತು, ಬಟ್ಟೆ ಕೂಡ ಆಗ್ತಾ ಇರ್ಲಿಲ್ಲ ಅಲ್ವಾ? ಮನುಷ್ಯ ಪ್ರಾಣಿಗಳ ತರ ಒಂದು ಹೊಟ್ಟೆ ಹೊರಿಲಿಕ್ಕೋಸ್ಕರ ಏನೇನ್ ಬೇಕು ಅದನ್ನ ಅವನು ಮಾಡ್ತಾ ಇದ್ದ. ಸೊ ಆಮೇಲೆ ಅವನಿಗೆ ಒಂದು ಕಡೆ ನೆಲೆ ನಿಲ್ಲೋದು ಇರ್ಲಿಲ್ಲ, ನೆಲೆ ನಿಲ್ಲಕ್ಕೆ ಪ್ರಾರಂಭ ಮಾಡ್ದ. ಆನಂತರ ಬೆಂಕಿಯಲ್ಲಿ ಬೇಯಿಸುವಂಥದ್ದು ಕಲ್ತ. ಆಮೇಲೆ ಚಕ್ರ ಸಿಕ್ತಲ್ಲ, ಒಂದಿಂದ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗೋದನ್ನ ಕಲ್ತ. ಈ ತರ ಕಲ್ತು ಕಲ್ತು ಆದಿಮಾನವನಿಂದ ನಾಗರಿಕನಾಗದ್ನಲ್ಲ, ನಾಗರಿಕನಾದಾಗ ಇವೆಲ್ಲ ಕಾನೂನುಗಳು ಸರ್, ಕಾನೂನುಗಳು ಯಾವಾಗ ಪ್ರಾರಂಭ ಆಗಿದ್ದು ಅಂದ್ರೆ ಮನುಷ್ಯ ಹೆಚ್ಚು ಹೆಚ್ಚು ನಾಗರಿಕ ನಾನು ಅಂತಂದ್ಬಿಟ್ಟು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ನಲ್ಲ, ಅವಾಗಿಂದ ಎಲ್ಲ ಕಾನೂನುಗಳು ನನ್ನ ತಿಳುವಳಿಕೆ, ನನಗೆ ಏನು ಒಂದು ಅಂದ್ರೆ ಟ್ರೈನಿಂಗು ಬೇರೆ ಬೇರೆದು ಕೊಟ್ಟು ತಗೊಂಡಿರೋ ಪ್ರಕಾರ ಮನುಷ್ಯ ಜಾಸ್ತಿ ನಾಗರಿಕನಾದಷ್ಟು ಜಾಸ್ತಿ ಕಾನೂನುಗಳು, ನೀನ್ ಹಂಗಿರ್ಬೇಕು, ಇಲ್ಲಿ ಸಿಟಿ ಅಂತಂದ್ರೆ ಅಂದ್ರೆ ಪುರಸಭೆ ಅಂದ್ರೆ ಹಿಂಗಿರ್ಬೇಕು, ಈ ಕೆಲಸ ಅದು ಮಾಡಲ್ಲ, ಅದು ಬೇರೆ ಪ್ರಶ್ನೆ. ಆದ್ರೆ ಬೇರೆ ದೇಶಗಳಲ್ಲಿ ಸರ್ ಹೇಳಿದ್ರು, ಬೇರೆ ದೇಶಗಳಲ್ಲಿ ನಾವು ಇಷ್ಟೊಂದು ಪೊಲೀಸ್ ಅವ್ರನ್ನ ಗಲ್ಲಿ ಗಲ್ಲಿಯಲ್ಲಿ ಅಥವಾ ಬೇರೆ ಇದರಲ್ಲಿ ನಾವು ಕಾಣಲ್ಲ. ಮುಂದುವರಿದ ದೇಶಗಳು ಅಂತ ಅಂದ್ಬಿಟ್ಟು ಏನು ಹೇಳ್ತೀವಿ, ಆ ಪೊಲೀಸರನ್ನ ಎಲ್ಲೆಲ್ಲಿ ಅಲ್ಲಲ್ಲೇ ನಿಂತಿದ್ದಾರೆ ಅಂಥದನ್ನು ನಾವು ಕಾಣಲ್ಲ. ಪೊಲೀಸ್ ಅವರೇ ಬಹುಶಃ ಆ ಒಂದು ಯೂನಿಫಾರ್ಮ್ ಹಾಕೊಂಡು ಏನ್ ನಿಂತಿರ್ತಾರೆ ಅವ್ರನ್ನ ನಾವು ಕಾಣಲ್ಲ. ಅಂದ್ರೆ ಅದರ ಅರ್ಥ ಅಲ್ಲಿ ಏನು ಕ್ರೈಮೇ ಇಲ್ಲ ಅಂತಂದ್ಬಿಟ್ಟಲ್ಲ, ಅಂದ್ರೆ ಮನುಷ್ಯ ತನ್ನ ಆತ್ಮಸಾಕ್ಷಿಗೆ ಹೆಚ್ಚು ಬೆಲೆ ಕೊಡ್ತಾ ಇದ್ದಾನೆ. ನಾವು ಏನ್ ಮಾಡ್ತೀವಿ, ಉದಾಹರಣೆಗೆ ಕಾನೂನು ಅಂತಂದ ತಕ್ಷಣ ಬೇಕಾದಷ್ಟು ವಿಷಯ ಇದೆ. ಈಗ ಇವತ್ತು ಲೋಕಾಯುಕ್ತ ಅವರು PC act ಬಗ್ಗೆ, prevention of corruption of act ಬಗ್ಗೆ ಬಹುಶಃ ಅದನ್ನ ತಮಗೆ ತಿಳುವಳಿಕೆ ಕೊಡ್ತಾರೆ. ಸೊ ಅದನ್ನ ಹೊರತುಪಡಿಸಿದ್ರೆ ನಾವು ನಮ್ಮ ಆತ್ಮಸಾಕ್ಷಿಗೆ ಜಾಸ್ತಿ ಹೆದರ್ಬೇಕು. ನನ್ನ ಆತ್ಮಸಾಕ್ಷಿ ಹೇಳ್ಬೇಕು, ನೀನು ಸರಿ, ನೀನು ಮಾಡ್ತಾ ಇರೋದು ಸರಿ, ಯಾರು ಏನೇ ಹೇಳಿ. ಸರ್ ಈಗ ಹೇಳಿದ್ರು, ಅದು ಯಾರು ಹೊಗಳಿಕೆಗೋಸ್ಕರ ನಾನು ಪೇಪರಲ್ಲಿ ಬರಬೇಕು, ನಾನು ಇದರಲ್ಲಿ ಬರಬೇಕು ಅಂತಂದ್ಬಿಟ್ಟು ಕೆಲಸ ಮಾಡೋದಲ್ಲ. ಅದು ಕ್ಷಣಿಕ. ಅದನ್ನ ಯಾರೂ ಕೂಡ ನಿಮ್ಮಲ್ಲಿ ಸತ್ವ ಇಲ್ಲ ಅಂದ್ರೆ, ಆ ಸತ್ವ ಒಳಗೆ ಸ್ಟಫ್ ಅಂತೀವಲ್ಲ, ಆ ಸ್ಟಫ್ ಇಲ್ಲ ಅಂತಂದ್ರೆ ಅದು ಜಾಸ್ತಿ ದಿನ ಉಳಿಯಲ್ಲ. ಸೊ ನೀವು ಅದನ್ನ ನಂಬಿ ನೆಚ್ಚಿ ಕೆಡುವಂಥದ್ದು ಅಲ್ಲ. ನಾವು ನಂಬಬೇಕಾದದ್ದು, ನಾವು ಇವಾಗ ಒಂದು ಸರ್ಕಾರ ಅಂತಂದಿದೆ, ಸರ್ಕಾರದ ಅಧಿಕಾರಿಗಳು ನಾವು, ನಮಗೆ ಒಂದಷ್ಟು ಕಾನೂನು ಕಟ್ಟಳೆಗಳಿದೆ. ಸಾಮಾನ್ಯ ಜನರಿಗಿಂತ ಸಾಮಾನ್ಯ ಜನರು ಯಾರು ಇಲ್ಲಪ್ಪ, ಟ್ರಾಫಿಕ್ ಪೊಲೀಸ್ ಇಲ್ಲ, ನಾನು ಇದು ಇನ್ನೂ 100 ಇದೆ, <laughs> 100 ಸೆಕೆಂಡ್ ಯಾರು ಕಾಯ್ತಾರೆ, 100 ನಿಮಿಷ ಅಂತಂದ್ಬಿಟ್ಟು ಯಾರು ಇಲ್ಲ ಅಂತಂದ್ಬಿಟ್ಟು ಹೋಗುವಂಥದ್ದಲ್ಲ. ಅದಕ್ಕೆ ನಮ್ಮ ದೇಶದಲ್ಲಿ ಅಲ್ಲಿ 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 ಪೊಲೀಸವರು ಇದ್ದಾರೆ. ಇದ್ರೂ ಕೆಲವು ಸತಿ ಅವ್ರಿಗೂ ಚಳ್ಳೆ ಹಣ್ಣು ತಿನ್ನಿಸಿ ನಾನು ನೋಡಿದ್ದೀನಿ. ಇಲ್ಲಿಂದ ಈ ಸಿಗ್ನಲ್ ಅಲ್ಲಿ 3 ಜನ ಕೂತಿರ್ತಾರೆ. ಆ ಸಿಗ್ನಲ್ ಜಂಪ್ ಆದ್ಮೇಲೆ ಪೊಲೀಸ್ ಇರ್ತಾರಲ್ಲ, ಸಿಗ್ನಲ್ ಹತ್ರ ಇಬ್ಬರಾಗ್ತಾರೆ. ನಾನು ನೋಡಿರೋ.